ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರೂ ಕೂಡ ಇವತ್ತಿನ ದಿನ ಹಬ್ಬವನ್ನು ಆಚರಿಸಿದ್ದೀರಾ? ಒಂದು ಹೊಸ ಉದ್ದೇಶದ ಜೊತೆ, ಒಂದು ಹೊಸ ಸ್ಫೂರ್ತಿಯ ಜೊತೆಗೆ ನಿಮ್ಮ ಪಯಣವನ್ನು ಶುರು ಮಾಡಿದ್ದೀರಾ ಅಲ್ವಾ ಸ್ನೇಹಿತರೆ? ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ ಸ್ನೇಹಿತರೆ. ಇವತ್ತಿನ ದಿನ ಒಂದು ವಿಶೇಷ ಏನಪ್ಪ ಅಂದರೆ, ಇವತ್ತಿನ ದಿನ ನನಗೆ ಒಬ್ಬರು ಗೋವಾದಿಂದ ಫೋನ್ ಮಾಡಿದರು. ಅವರು ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಬಾಬಾರವರನ್ನು ನಂಬಿದವರ ಜೀವನದಲ್ಲಿ ಬಾಬಾರವರು ಅದೆಂತೆಂಥ ಪವಾಡಗಳನ್ನು ಮಾಡ್ತಾರೆ ಅಂದರೆ ಕೇಳಿದರೆ ಮೈ ಜುಮ್ಮನ್ನತ್ತೆ, ರೋಮಾಂಚನ ಕೂಡ ಆಗತ್ತೆ. ಅವರ ಲೀಲೆಗಳಿಗೆ, ಚಮತ್ಕಾರಗಳಿಗೆ ಸರಿಸಾಟಿನೇ ಇಲ್ಲ, ಅವಿಸ್ಮರಣೀಯವು, ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ. ಬಾಬಾ ನಿಜಕ್ಕೂ ಕರುಣಾಮಯಿನೇ. ಹಾಗಾದರೆ ಯಾಕೆ ನಮಗೆ ಬಾಬಾ ಕೃಪೆ ತೋರ್ತಾ ಇಲ್ಲ ಅಂತ ಕೆಲವರಿಗೆ ಪ್ರಶ್ನೆ ಕಾಡ್ತಾ ಇರತ್ತೆ. ಇದಕ್ಕೆ ನಮ್ಮಲ್ಲೇ ಉತ್ತರವಿದೆ ಸ್ನೇಹಿತರೆ. ಅದನ್ನು ಕಂಡುಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಮನಸ್ಸನ್ನು ಎಲ್ಲವೂ ಅವಲಂಬಿಸಿದೆ. ಇದರಲ್ಲಿ ಶುದ್ಧ ಮತ್ತು ಅಶುದ್ಧ ಎಲ್ಲವೂ ಸೇರಿರುತ್ತೆ. ಇನ್ನೊಬ್ಬರನ್ನ ಹೋಲಿಸಿಕೊಂಡು ನಮ್ಮನ್ನು ನಾವೇ ಹಲುಬಿಕೊಳ್ಳೋದು ತುಂಬ ತಪ್ಪಾಗತ್ತೆ. ಬೇರೊಬ್ಬರಲ್ಲಿ ತಪ್ಪನ್ನು ಹುಡುಕೋದು ಕೂಡ ನಮ್ಮ ಮನಸ್ಸನ್ನು ಮಲಿನ ಮಾಡಿಕೊಂಡಂತೆ ಸ್ನೇಹಿತರೆ. ಅಂದರೆ ಮಲಿನಗೊಂಡ ಮನಸ್ಸು ಇನ್ನೊಬ್ಬರನ್ನ ದೂಷಿಸೋದ್ರಲ್ಲೇ ಕಳೆಯುತ್ತೆ ಹೊರತು ತನ್ನಲ್ಲಿರುವ ಮಲಿನತೆಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ವಾ? ಇದೇ ಗುರು ಕೃಪೆ ಆಗಿರುತ್ತೆ, ಗುರು ಶಿಕ್ಷಣ ಆಗಿರುತ್ತೆ, ಮಾರ್ಗದರ್ಶನ ಆಗಿರುತ್ತೆ. ಇವೆಲ್ಲದರೊಂದಿಗೆ ಅವರು ನಮ್ಮ ಜೀವನವನ್ನು ಉತ್ತಮಗೊಳಿಸಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಅದನ್ನೇ ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂತ ಹೇಳೋದು. ಕೇವಲ ನಮ್ಮ ಇಚ್ಛೆಗಳನ್ನು ಮಾತ್ರ ಬೇಡಿದ ತಕ್ಷಣ ಬಾಬಾ ಈಡೇರಿಸೋದಿಲ್ಲ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಅದನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳುವಂತಹ ಪರಿವರ್ತನೆಗಳನ್ನು ಕೂಡ ತರ್ತಾರೆ. ಹಾಗೆ ಎಲ್ಲ ರೀತಿಯಲ್ಲಿ ಅವರು ಒಂದು ಶಿಕ್ಷಣ, ಮಾರ್ಗದರ್ಶನ ನೀಡ್ತಾ, ರಕ್ಷಣೆ ನೀಡ್ತಾ ಹಾಗೆ ನಮ್ಮನ್ನು ಕೊಡಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವರು ಇವತ್ತು ಗೋವಾದಿಂದ ಫೋನ್ ಮಾಡಿದ್ರಲ್ಲ, ಅವರಿಗೆ ಮದುವೆ ಯೋಗ ಕೂಡ ಬಂದಿರಲಿಲ್ಲಂತೆ ಸ್ನೇಹಿತರೆ. ನಾನು ಒಂದು ಅರಿಶಿಣದ ಪರಿಹಾರವನ್ನು ಹೇಳಿದ್ದೆ, ನೆನಪಿದೆಯಾ ನಿಮಗೆ? ಅದೇ ಪರಿಹಾರವನ್ನು ಇವರು ಮಾಡ್ಕೊಂಡಿದ್ರಂತೆ. ಅವರಲ್ಲಿ ಪೂರ್ಣವಾದ ಭರವಸೆ ಇಟ್ಟು ಮಾಡ್ಕೊಂಡಿದ್ರಂತೆ ಎಂಟು ತಿಂಗಳ ಹಿಂದೆ. ಇದನ್ನು ಮಾಡ್ಕೊಳ್ಳೋದಕ್ಕಿಂತ ಮೊದಲು ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸಾಯಿ ಗಾಯತ್ರಿ ಮಂತ್ರದ ಜಪವನ್ನು ಶುರು ಮಾಡಿದ್ರಂತೆ. ಹಾಗೆ ಬರೀಲಿಕ್ಕೂ ಕೂಡ ಶುರು ಮಾಡಿದ್ರಂತೆ. ಅದೇ ರೀತಿ ಅವರು ಒಂಬತ್ತು ಬಾರಿ ಮಾಡ್ಕೊಳ್ತಿದ್ದ ಹಾಗೆ ಅವರಿಗೆ ಕಂಕಣ ಭಾಗ್ಯ ಕೂಡ ಬಂದಿದೆ. ಒಳ್ಳೆಯ ಯೋಗ್ಯ ವರ ಕೂಡ ಸಿಕ್ಕಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಮದುವೆ ಕೂಡ ಆಗಿದೆ ಹೇಳೋ ಹಾಗೆ ಅವರು ಈ ರೀತಿಯಾಗಿ ತಮ್ಮ ಅನುಭವವನ್ನು ಈ ರೀತಿಯಾಗಿ ಇನ್ನೊಂದು ಸತ್ಯ ಘಟನೆಯ ಮೂಲಕ ಹೇಳ್ಕೊಳ್ಳೋಕ್ಕೆ ಶುರು ಮಾಡಿದರು. ನಾನು ಬಾಬಾರವರನ್ನು ಪೂಜಿಸ್ತಾ ಇದ್ದೆ, ಬಹಳ ದಿನಗಳಿಂದ ಬಾಬಾರವರ ಆರಾಧನೆಯನ್ನು ಮಾಡ್ತಾ ಇದ್ದೆ. ಆದರೆ ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ನಾನು ಬೇರೆಯದ್ದೇ ರೀತಿಯಲ್ಲಿ ಬಾಬಾರವರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ಬೇರೆಯದ್ದೇ ರೀತಿಯಲ್ಲಿ ಒಂದು ಅವಿನಾಭಾವ ಸಂಬಂಧದೊಂದಿಗೆ ಅರ್ಥಪೂರ್ಣವಾಗಿ ಅವರ ಜೊತೆ ನಾನು ಸಾಗಲಿಕ್ಕೆ ಶುರು ಮಾಡಿದೆ. ಅಂದರೆ ನನ್ನ ಪಯಣವನ್ನು ಒಂದು ದೃಢ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಶರಣಾಗಿಸಿ ನಂತರ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೆ. ಪ್ರಾರ್ಥನೆಯ ಮೇಲೆ ಸಂಪೂರ್ಣವಾಗಿ ವಿಶ್ವಾಸ ಇಟ್ಟು ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಈ ರೀತಿಯಾಗಿ ಒಂದೊಂದೇ ಪರಿವರ್ತನೆಗಳು ನಡೀಲಿಕ್ಕೆ ಶುರುವಾದವು. ಮೊದಲನೇದಾಗಿ ನನಗೆ ಕಂಕಣ ಭಾಗ್ಯ ಕೂಡ ಬಂದಿತ್ತು. ಗಂಡ ಕೂಡ ತುಂಬ ಒಳ್ಳೆಯವರು, ಗಂಡನ ಮನೆಯವರು ಕೂಡ ತುಂಬ ಒಳ್ಳೆಯವರು ಕೂಡ ಬಾಬಾರವರನ್ನ ನಂಬಿದ್ದಾರೆ. ಅಲ್ಲಿಗೆ ಬಾಬಾರವರು ತನ್ನ ಭಕ್ತರನ್ನೇ ತನ್ನ ಭಕ್ತರಿಗೆ ಜೊತೆ ಮಾಡ್ತಾರೆ ಅನ್ನೋದು ನನ್ನ ವಿಚಾರದಲ್ಲಿ ಸತ್ಯ ಆಗಿದೆ. ಅಂದರೆ ನಾನು ಕೂಡ ಅದೇ ರೀತಿ ಪ್ರಾರ್ಥನೆಯನ್ನು ಮಾಡಿದ್ದೆ. ಬಾಬಾ ಯಾರು ಹೇಗೋ ಏನು ಎತ್ತ ನನಗೆ ಗೊತ್ತಿಲ್ಲ, ನನ್ನ ಮದುವೆ ಬೇರೆ ತಡ ಆಗ್ತಾ ಇದೆ, ಆದರೆ ನೀವೇ ಯಾವುದಾದ್ರೂ ಒಂದು ಯೋಗ್ಯ ವರನನ್ನು ನನಗೆ ಕರುಣಿಸ್ಬೇಕು.
ನನಗೊಂದು ಕಂಕಣ ಭಾಗ್ಯವನ್ನು ಒದಗಿ ಬರುವಂತೆ ಮಾಡಬೇಕು. ಯಾಕಂದರೆ ನನ್ನ ತಂದೆ ತಾಯಿ ನನ್ನ ವಿಚಾರದಲ್ಲಿ ತುಂಬ ಕೊರಗ್ತಾ ಇದ್ದಾರೆ, ಒಂದೊಂದ್ಸರಿ ಅಳ್ತಾರೆ, ಅಕ್ಕಪಕ್ಕದವರೆಲ್ಲ ಆಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಒಂದೊಂದು ಸರಿ ಇದ್ದಕ್ಕಿದ್ದ ಹಾಗೆ ಖಿನ್ನತೆಗೆ ಜಾರ್ತಾ ಇದ್ದಾರೆ. ಅವರ ದುಃಖವನ್ನು ನನಗೆ ನೋಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾನು ಮದುವೆ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಬಾಬಾ. ಹಾಗಾಗಿ ನಿಮ್ಮಲ್ಲಿ ಸಂಕಲ್ಪ ಮಾಡಿ ಇವರು ಅಮ್ಮ ಹೇಳಿದ ರೀತಿಯಲ್ಲಿ ನಾನು ಈ ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ತೀನಿ. ಅದಕ್ಕೆ ಒಂಬತ್ತು ಬಾರಿ ಮಾಡಿ ಮುಗಿಸೋದ್ರೊಳಗೆ ನನಗೆ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತೇಳಿ ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಅದೇ ರೀತಿ ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಎದ್ದು ಕೂತ್ಕೊಂಡು ಅವರು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಲಿಕ್ಕೆ ಶುರು ಮಾಡಿದ್ರಂತೆ ಸ್ನೇಹಿತರೆ. ಈ ರೀತಿ ಆದಮೇಲೆ ಅವರಿಗೆ ಮದುವೆ ಕೂಡ ಆಯಿತು. ಮದುವೆ ಆಗಿ ಅವರು ಶಿರಡಿಗೆ ಕೂಡ ಹೋಗಿ ಬಾಬಾರವರ ದರ್ಶನವನ್ನು ಮಾಡ್ಕೊಂಡು ಬಂದರು. ಇನ್ನೊಂದು ಪವಾಡ ಏನಪ್ಪ ಅಂದರೆ, ಹೀಗೆ ಅವರು ಗಂಡ ಹೆಂಡತಿ ಪರಿವಾರದೊಂದಿಗೆ ಗೋವಾ ಬೀಚಿಗೆ ಹೋಗಿದ್ರಂತೆ ಸ್ನೇಹಿತರೆ. ಹೀಗೆ ಗೋವಾದಲ್ಲಿ ಅಂದರೆ ಸಮುದ್ರದಲ್ಲಿ ಆಟ ಆಡ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಏನಾಯ್ತೋ ಗೊತ್ತಿಲ್ಲ, ಅವರು ಮುಳುಗಿ ಏಳಬೇಕಾದ್ರೆ ಅಲೆಗೂದಲಿನ ಜೊತೆಗೆ ಕೊರಳಲ್ಲಿರುವ ತಾಳಿ ಸರ ಕೂಡ ನೀರಲ್ಲಿ ಬಿದ್ದೋಗ್ಬಿಟ್ಟಿದೆ. ಅಂದರೆ ತಕ್ಷಣವೇ ಅವ್ರಿಗೆ ಅದರ ಅನುಭವ ಆಗಿ ಕೊರಳನ್ನು ಮುಟ್ಕೊಂಡು ನೋಡಿದ್ರಂತೆ, ಅದಾಗಲೇ ಸಮುದ್ರದಲ್ಲಿ ಮುಳುಗೋಗ್ಬಿಟ್ಟಿದೆ. ಹೇಗೆ ಹುಡುಕ್ಲಿಕ್ಕೆ ಸಾಧ್ಯ, ಮರಳು ಬೇರೆ ಕಾಲು ಕೆಳಗೆ, ನೀವೇ ಅರ್ಥ ಮಾಡ್ಕೊಳ್ಳಿ, ಗೊತ್ತಿರುತ್ತಲ್ಲ ಈ ಅನುಭವ. ಆದರೂ ಕೂಡ ತಕ್ಷಣವೇ ಬಾಬಾ ನೀವೇ ಏನಾದರೂ ದಾರಿ ತೋರಿಸ್ಬೇಕು ಬಾಬಾ, ನನ್ನ ಕೊರಳಲ್ಲಿ ತಾಳಿ ಸರ ಇಲ್ಲ, ನಿಮ್ಮ ಕರುಣೆಯಿಂದ ನನಗೆ ಮೊನ್ನೆ ಇನ್ನೂ ಮದುವೆ ಆಗಿದೆ, ನಿಮ್ಮ ಕರುಣೆಯಿಂದ ಕೆಲವು ತಿಂಗಳ ಹಿಂದೆ ಅಷ್ಟೇ ನನಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ, ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ಈ ರೀತಿ ಆಗ್ಬಿಡ್ತು ಬಾಬಾ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ತುಂಬ ದುಃಖ ಆಗ್ತಾಯಿದೆ ಬಾಬಾ, ನೀವೇ ಏನಾದರೂ ದಾರಿ ತೋರಿಸ್ಬೇಕು ಅಂತೇಳಿ ಮರಳಲ್ಲೆಲ್ಲ ಕೈಯಾಡಿ ಹುಡುಕಿದ್ದಾರೆ. ಆದರೆ ಸಿಗೋದಿಲ್ಲ, ಅದು ಮರಳಲ್ವಾ, ಸಮುದ್ರ ಬೇರೆ ಅಲ್ವಾ. ಜೋರಾಗಿ ಅಳಕ್ಕೆ ಶುರು ಮಾಡಿಬಿಟ್ರಂತೆ ಇದ್ದಕ್ಕಿದ್ದಾಗೆ. ಅವ್ರ ಗಂಡ ಮನೆಯವರೆಲ್ಲ ಸಮಾಧಾನ ಮಾಡ್ತಾಯಿದ್ದಾರೆ, ನೋಡೋಣ ಇರು ನೋಡೋಣ ಇರು ಅಂತ ಹೇಳಿ. ಆದರೆ ಇವರು ಕೆಲವು ತಿಂಗಳ ಹಿಂದೆ ಬೇರೆ ಮದುವೆ ಆಗಿತ್ತು, ಹಂಗ ನಾಲ್ಕೈದು ತೊಲದ ಮಾಂಗಲ್ಯ ಸರ ಅಂತೆ ತಾಳಿನೂ ಸೇರಿ. ಆದರೆ ಇವ್ರಿಗೆ ಏನೋ ಒಂಥರ ಆತಂಕ, ಏನಾಗ್ಬಿಡುತ್ತೋ ಏನೋ, ಈ ರೀತಿಯಾಗಿ ಕೆಲವು ತಿಂಗಳ ಹಿಂದಷ್ಟೇ ಬಹಳ ವರ್ಷಗಳ ನಂತರ ನನ್ನ ಮದುವೆ ಬೇರೆ ಆಗಿದೆ, ಈ ರೀತಿ ಆಗ್ಬಿಡ್ತಲ್ಲ, ತುಂಬ ತುಂಬ ಅಳ್ತಾ ಅಳ್ತಾ ಬಾಬಾ ನೀವೇ ಏನಾದರೂ ದಾರಿ ತೋರಿಸ್ಬೇಕು, ನೀವೇ ನನ್ನ ಮದುವೆಗೆ ದಾರಿ ಮಾಡಿಕೊಟ್ಟಿದ್ದೀರಾ, ನಿಮ್ಮ ಒಂದು ವಿಶ್ವಾಸದ ಮೇಲೆ ನಿಮ್ಮಲ್ಲಿ ಪರಿಪೂರ್ಣವಾಗಿ ಶರಣಾದ ಮೇಲೆಯೇ ನನಗೆ ಕಂಕಣ ಭಾಗ್ಯ ಕೂಡಿ ಬಂದಿರೋದು, ನಮ್ಮಿಬ್ಬರ ಜೋಡಿಯನ್ನು ನೀವೇ ಒಂದಾಗಿಸಿರೋದು ಸತ್ಯ. ಆದರೆ ಯಾವುದೇ ರೀತಿ ಅಡ್ಡಿ ಆತಂಕ ಇಲ್ಲದೆ ನಮ್ಮ ಮದುವೆ ಕೂಡ ಆಗಿದೆ. ಅದಕ್ಕೆ ತಕ್ಕ ಹಾಗೆ ಮದುವೆ ಆದಮೇಲೆ ನಮ್ಮಿಬ್ಬರನ್ನ ಕೂಡ ನೀವು ಶಿರ್ಡಿಗೆ ಕರೆಸ್ಕೊಂಡು ಆಶೀರ್ವಾದ ಮಾಡಿದಿರಿ. ಇದೆಲ್ಲವೂ ನಿಮ್ಮ ಇಚ್ಛೆ ಇಲ್ಲದೆ ನಡೆದಿಲ್ಲ ಬಾಬಾ. ಇದು ಯಾಕಾಯಿತೋ ಏನಾಯಿತೋ ನನಗೆ ಗೊತ್ತಿಲ್ಲ, ಮುಂದೆ ಯಾವುದನ್ನು ಸೂಚಿಸುತ್ತೋ ಅದು ನನಗೆ ಗೊತ್ತಿಲ್ಲ ಬಾಬಾ, ನಂಗೆ ತುಂಬ ಆತಂಕ ಆಗ್ತಾ ಇದೆ. ಹಾಗಾಗಿ ಏನೂ ತೊಂದರೆ ಇಲ್ಲ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋದಾದರೆ ನನ್ನ ತಾಳಿ ಸರ ನನಗೆ ಸಿಗಬೇಕು, ನೀವೇ ಎಲ್ಲದಕ್ಕೂ ಪದದಲ್ಲಿ ಬಂದು ಎಲ್ಲವನ್ನ ಸರಿಪಡಿಸ್ತಾ ಇದ್ದೀರಾ, ನಾನು ನಿಮ್ಮನ್ನು ನಂಬಿದ ಮೇಲೆ ನನ್ನ ಜೀವನದಲ್ಲಿ ಈ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಬದಲಾವಣೆ ಆಗಿದೆ, ಹಾಗಾಗಿ ನಾನು ನಿಮ್ಮ ಶರಣದಲ್ಲಿದ್ದೀನಿ ಬಾಬಾ, ಏನಾದರೂ ಒಂದು ದಾರಿ ತೋರಿಸ್ಬೇಕು ಅಂತೇಳಿ ಈ ರೀತಿಯಾಗಿ ಅಂದ್ಕೊಂಡ್ರಂತೆ ಸ್ನೇಹಿತರೆ. ರೀತಿಯಾಗಿ ಅಂದ್ಕೊಂಡ ತಕ್ಷಣವೇ ಅವರು ಮರಳಲ್ಲಿ ಏನು ಸಮುದ್ರದೊಳಗೆ ನಿಂತಿದ್ರಂತೆ, ಇನ್ನು ಎಲ್ಲಿ ತಾಳಿ ಸರ ಕಳ್ಕೊಂಡಿತ್ತಲ್ಲ ಅಲ್ಲೇ ನಿಂತಿದ್ರಂತೆ. ಆ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಕಡ್ಡಿ ಒಂದು ಕಡ್ಡಿ ಕಾಲಿಗೆ ಚುಚ್ಚದಂಗಾಯ್ತಂತೆ ಮರಳೊಳಗೆ. ತುಂಬ ನೋವಾಗ್ಬಿಟ್ಟಿದೆ, ಮೇಲೆ ಅಳ್ತಾ ಇದ್ದಾರೆ ತಾಳಿ ಸರ ಕಳೆದು ಹೋಗಿರೋದ್ರಿಂದ. ಕಾಲು ಆ ಕಡೆ ಈ ಕಡೆ ಹುಡ್ಕೋಕ್ಕೋಸ್ಕರ ತಡವರಿಸಿದಾರಲ್ಲ, ಆ ಸಮಯದಲ್ಲಿ ಒಂದು ಕಾಲು ಮುಳ್ಳಿನ ಕೋಲ್ ಮೇಲೆ ಕಾಲಿಟ್ಟಿದ್ದಾರೆ ಇವರು.
ಇವರಿಗೆ ತುಂಬ ನೋವಾಗ್ಬಿಡ್ತಂತೆ. ನೋವಾದ ತಕ್ಷಣ ಅಯ್ಯೋ ಬಾಬಾ ಅಂತೇಳಿ ಏನೋ ಚುಚ್ಚಿಬಿಡ್ತಲ್ಲ ಅಂತೇಳಿ ಆ ಕಾಲು ಉಚ್ಚಿತ್ತಲ್ಲ, ಆ ಕೋಲಿನ ಕಡ್ಡಿ, ಅದರಲ್ಲಿ ಇತ್ತಲ್ಲ ಮುಳ್ಳು, ಅದು ಕಾಲಲ್ಲೇ ಇನ್ನೂ ಇತ್ತಂತೆ. ಸಮುದ್ರದಲ್ಲೇ ನಿಂತ್ಕೊಂಡೆ ಅವ್ರ ಗಂಡ ಅವ್ರ ಕೈ ಹಿಡ್ಕೊಂಡಿದ್ರಂತೆ. ಆ ಸಮಯದಲ್ಲಿ ಅವ್ರು ಬಗ್ಗಿ ಎತ್ತಿ ತಮ್ಮ ಕಾಲಿಗೆ ಸಿಕ್ಕಿದ್ದ ಕೋಲನ್ನು, ಅಂದರೆ ಮರಳೊಳಗೆ ಹುದುಗಿರುವ ಕೋಲನ್ನು ಹಿಂಗೆ ತೆಗಿಯಬೇಕು ಅಂತ ಹೋದಾಗ ಅವರಿಗೆ ಅದರ ಜೊತೆಗೆ ಆ ಮುಳ್ಳಿನ ಕೋಲಿನ ಜೊತೆಗೆ ಅವರ ತಾಳಿ ಸರ ಸುತ್ತಕೊಂಡಿರೋ ಅನುಭವ ಆಯ್ತಂತೆ. ತಕ್ಷಣವೇ ಅದನ್ನು ಮೇಲೆತ್ತಿ ನೋಡಿದಾಗ ಖಂಡಿತವಾಗಿ ಇವ್ರದೇ ತಾಳಿ ಸರ ಆಗಿತ್ತಂತೆ ಸ್ನೇಹಿತರೆ. ಅದು ಅವ್ರು ಯಾವ ರೀತಿ ಬಾಬಾರವರಿಗೆ ನಾನು ಕೃತಜ್ಞತೆ ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ನಾನು ಇನ್ನೂ ಜೋರಾಗಿ ಅಳಕ್ಕೆ ಶುರು ಮಾಡಿದೆ. ಅಂದರೆ ಮೊದಲು ತಾಳಿ ಸರ ಕಳೆದೋಯ್ತು, ಏನಾಗುತ್ತೋ ಏನೋ ಅಂತ ಹೇಳಿ ಅಳ್ತಾ ಇದ್ದೆ. ಅದು ಸಿಕ್ಕ ಮೇಲೆ ಬಾಬಾರವರು ಎಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ನೀವು ಹೇಳಿದ ಹಾಗೆ ಅದು ನೆನಪಾಗಿ ಇನ್ನೂ ಜೋರಾಗಿ ಅಳಕ್ಕೆ ಶುರು ಮಾಡಿದೆ. ನಮ್ಮ ಮನೆಯವರೆಲ್ಲ ಸಿಕ್ಕ ಮೇಲೂ ಅಳ್ತಾ ಇದೆಯಲ್ಲ ಅಂತ ಹೇಳಿ, ನಮ್ಮ ಮನೆಯವರು ಸಿಕ್ಕ ಮೇಲೂ ನೀನು ಸಂತೋಷ ಪಡಬೇಕು, ಯಾಕೆ ಅಳ್ತಾ ಇದೆಯಾ ಅಂತ ಹೇಳಿ ಕೇಳ್ತಾ ಇದ್ರು. ಆದರೆ ನನಗೆ ಅದು ಅಂತರಂಗದಿಂದ ಒಂದು ಅನುಭೂತಿ ಆಗ್ತಾ ಇತ್ತಲ್ಲ, ಬಾಬಾರವರೇ ನನ್ನ ಜೊತೆಗಿದ್ದು ಎಲ್ಲ ರೀತಿಯಲ್ಲೂ ಎಷ್ಟು ಪರಿಪೂರ್ಣವಾಗಿ ನಮ್ಮನ್ನು ಸಲಹುತ್ತಾರೆ, ಅವರನ್ನು ನಂಬಿದವ್ರನ್ನ ಅವ್ರು ಯಾವ ರೀತಿ ಕೈ ಬಿಡೋದಿಲ್ಲ. ಅದು ಕಳಿಲೇಬೇಕು ಅಂತ ಇದ್ದರೆ ಹೇಗಾದರೂ ಕಳೆದ್ಬಿಡುತ್ತೆ. ಆ ಸಮಯದಲ್ಲಿ ನಾವು ಭಗವಂತನ ಸ್ಮರಣೆ ಮಾಡಿ ಸಹಾಯಕ್ಕಾಗಿ ಕೂಗದೇ ಇದ್ದರೆ ಅದು ನಮಗೆ ಕಳೆದೇ ಹೋಗ್ಬಿಡುತ್ತೆ. ಅದೇ ನಾವು ನಮ್ಗೆ ಏನಾದರೂ ಸಮಸ್ಯೆ ಉಂಟಾದ, ನಮ್ಗೆ ಏನಾದರೂ ಕಷ್ಟ ಉಂಟಾದಾಗ ಬಾಬಾರವರನ್ನು ನಮ್ಮ ಸಹಾಯಕ್ಕಾಗಿ ಕೂಗಿದಾಗ, ಕರೆದಾಗ ಅವ್ರು ಯಾವ ರೀತಿ ಸ್ಪಂದಿಸ್ತಾರಲ್ಲ ನಮಗೆ, ಯಾವ ರೀತಿ ನಮ್ಮ ಮಾತುಗಳನ್ನು ಆಲಿಸಿ ನಮಗೆ ಸಹಾಯಕ್ಕಾಗಿ ಓಡಿ ಬರ್ತಾರಲ್ಲ ಅಂತೇಳಿ ನನಗೆ ನೀವು ಹೇಳ್ತೀರಲ್ಲ, ಆ ಮಾತುಗಳೇ ನೆನಪಾದವು. ಹಾಗಾಗಿ ಆ ಮಾತುಗಳೊಂದಿಗೆ ನಾನು ಇನ್ನೂ ಜೋರಾಗಿ ಅಳಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನಮ್ಮ ಮನೆಯವರೆಲ್ಲ ಸಮಾಧಾನ ಮಾಡಿದರು, ನೀನು ನಂಬಿರೋ ಬಾಬಾ ಕೈ ಬಿಡಲಿಲ್ಲ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿದರು. ಹಾಗೆ ನಾವು ಅಲ್ಲಿಂದ ಬಂದು ಮತ್ತೆ ಬಾಬಾರವರ ಮಂದಿರಕ್ಕೆ ಹೋಗಿ ಆ ತಾಳಿ ಸರವನ್ನು ಇಟ್ಟು ಪೂಜೆ ಮಾಡಿಸಿ ನಂತರ ಬಾಬಾರವರ ಎದುರಿಗೆ ನಾವು ಆ ತಾಳಿ ಸರವನ್ನು ನಮ್ಮ ಮನೆಯವರು ಕೊರಳಿಗೆ ಹಾಕಿದರು. ಈ ರೀತಿಯೆಲ್ಲ ನನ್ನ ಜೀವನದಲ್ಲಿ ಅದ್ಭುತ ಘಟನೆಗಳೇ ನಡೀತು. ಇನ್ನೂ ಹೆಚ್ಚೆಚ್ಚು ಪವಾಡಗಳು ನಡೆದಿದ್ದಾವೆ. ಯಾವಂತ ಹೇಳ್ಕೊಳ್ಳೋದು, ಒಂದಾ ಎರಡಾ, ಅವರು ಲೀಲೆಗಳೇ ಅದ್ಭುತ ಮೇಡಮ್, ಅದನ್ನು ಹೇಳ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ಯಾಕೋ ಏನೋ ಇವತ್ತು ನಾನು ಈ ವಿಚಾರವನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು ಅಂತೇಳಿ ಅನ್ನಿಸ್ತು. ಹಾಗಾಗಿ ಇವತ್ತು ಹೊಸ ವರ್ಷ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬೆಳಗ್ಗೆ ಐದು ಗಂಟೆಯಿಂದಲೇ ನಂಬರ್ ಹುಡುಕ್ತಾ ಇದ್ದೆ. ಯಾವುದೋ ಒಂದು ಹಳೆ ವಿಡಿಯೋದಲ್ಲಿ ನಿಮ್ಮ ಮನೆಯವರು ನಂಬರ್ ಸಿಕ್ತು, ಅವರಿಗೆ ಫೋನ್ ಮಾಡಿ ಕೇಳಿದೆ, ಅವರು ನಿಮ್ಮ ನಂಬರ್ ಕೊಟ್ಟರು. ಹಾಗಾಗಿ ಮಾತಾಡಲಿಕ್ಕೆ ಸಾಧ್ಯ ಆಯಿತು. ನಿಮ್ಮ ಹತ್ರ ಈ ಅನುಭವವನ್ನು ಹಂಚ್ಕೊಳ್ಬೇಕು ಅಂತೇಳಿ ನನ್ನ ಆಸೆ ಆಗಿತ್ತು. ಹಾಗೆ ಈ ವಿಚಾರವನ್ನು ಇವತ್ತು ನೀವು ವಿಡಿಯೋದಲ್ಲಿ ಹೇಳಿ ಶೇರ್ ಮಾಡಿ ಮೇಡಮ್, ಎಲ್ಲರಿಗೂ ಇನ್ನೂ ನಂಬಿಕೆ ಹೆಚ್ಚಾಗಬೇಕು. ಯಾಕಂದರೆ ಬಾಬಾರವರ ಬಾಬಾರವರ ಪಾದಗಳಲ್ಲಿ ಶರಣಾದವರನ್ನು ಅವ್ರು ಎಂದಿಗೂ ಕೈ ಬಿಡೋಲ್ಲ ಅನ್ನೋದು ದೃಢವಾಗಬೇಕು. ಅಷ್ಟೊಂದು ದೃಢತೆಯೊಂದಿಗೆ ಅವ್ರು ಯಾರು ಶರಣಾಗ್ತಾರೋ ಅವರಿಗೆ ಪರಿಪೂರ್ಣವಾದ ಆಶೀರ್ವಾದ, ಕೃಪೆ, ಬಾಬಾರವರದ್ದು ಮಾರ್ಗದರ್ಶನ, ರಕ್ಷಣೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಅವರು ತಮ್ಮ ಅನುಭವವನ್ನು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಅವರೀಗ ಮದುವೆ ಆದಮೇಲೆ ಒಂದು ಸರಿ ಶಿರ್ಡಿಗೆ ಹೋಗಿ ಬಂದಿದ್ದಾರೆ. ಹಾಗೆ ಇವರು ಎರಡನೇ ಸರಿ ಈ ರೀತಿ ಎಲ್ಲ ತಾಳಿ ಸರವನ್ನು ಕಳ್ಕೊಂಡು ಎಲ್ಲ ಆದ ತಕ್ಷಣವೇ ಮತ್ತೊಂದು ಸರಿ ಸಂಕಲ್ಪ ಮಾಡ್ಕೊಂಡಿದ್ರಂತೆ ಶಿರ್ಡಿಗೆ ಹೋಗಬೇಕು ಅಂತೇಳಿ. ಮತ್ತೆ ಮುಂದಿನ ತಿಂಗಳು ಶಿರ್ಡಿಗೆ ಹೊರಟಿದ್ದಾರೆ ಸ್ನೇಹಿತರೆ ಅವರು. ಹಾಗಾಗಿ ಸ್ನೇಹಿತರೆ, ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದಕ್ಕೆ ಖಂಡಿತವಾಗಿಯೂ ಒಂದು ಕಾರಣ ಇರುತ್ತೆ, ಅರ್ಥ ಇರುತ್ತೆ. ಬಾಬಾ ಮಾಡುವ ಪ್ರತಿ ಕಾರ್ಯಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಬೇರೆಯವರಿಂದ ಅನುಭವವನ್ನು ಪಡ್ಕೊಂಡಾಗೆ ನಮಗೆ ಇಷ್ಟು ಖುಷಿಯಾಗತ್ತೆ ಅಂದರೆ ನಮ್ಮ ಜೀವನದಲ್ಲೇ ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ಆದಂಥ ಪವಾಡಗಳನ್ನ ಕಂಡಾಗ ನಾವು ಇನ್ನೂ ಎಷ್ಟು ಚಕಿತರಾಗ್ಬೋದು. ನೀವೇ ಆಲೋಚನೆ ಮಾಡಿ. ದಿನ ಒಬ್ಬರಲ್ಲ ಒಬ್ಬರು ಫೋನ್ ನಂಬರನ್ನು ಹುಡುಕ್ತಾರೆ, ಪ್ರಕಾರ ಬಾಬಾರವರ ಲೀಲೆಗಳನ್ನು ಹೇಳ್ತಾರೆ. ನಾನು ಇತ್ತೀಚೆಗೆ ಫೋನ್ ನಂಬರನ್ನು ಕೊಡೋದನ್ನು ನಿಲ್ಲಿಸಿದ್ದೀನಿ. ಯಾಕಂದರೆ ಬೆಳಗಿಂದ ಸಂಜೆವರೆಗೂ ತುಂಬ ಜನ ಕಾಲ್ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಅಂದರೆ ಮನೆ ಕಡೆ ಗಮನ ಕೊಡೋದಾಗಿರ್ಬೋದು, ಇಲ್ಲ ಎಡಿಟ್ ವೀಡಿಯೋ ಮಾಡೋದು, ಇಂಥದ್ರ ಕಡೆಯಿಂದ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು. ಆದರೂ ಕೂಡ ಹಿಂದಿನ ವೀಡಿಯೋದಲ್ಲಿ ಹಾಕಿರೋ ಯಾವ ನಂಬರನ್ನು ನಾನು ತೆಗೆದಿಲ್ಲ. ಅದರಲ್ಲೂ ಅವ್ರು ಹೇಳೋದೇನು ಗೊತ್ತಾ, ನಾವು ಬಾಬಾರವ್ರ ಹತ್ರ ಇವತ್ತು ನಾವು ಅವ್ರ ಹತ್ರ ಮಾತಾಡಬೇಕು, ಯಾವುದಾದ್ರೂ ರೀತಿಲಿ ಅವರಿಂದ ಅವ್ರ ನಂಬರ್ ಸಿಗೋ ಹಾಗೆ ಮಾಡಿ ಬಾಬಾ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ, ಅದೇ ತಕ್ಷಣ ನಿಮ್ಮ ನಂಬರ್ ನಮಗೆ ಸಿಕ್ಬಿಡುತ್ತೆ, ಹಾಗಾಗಿ ನಾವು ಮಾತಾಡೋಕ್ಕೆ ಸಾಧ್ಯ ಆಗಿರೋದು ಅಂತೇಳಿ ಎಷ್ಟೋ ರೀತಿಲಿ ಅವರ ಅನುಭವನ ಈ ರೀತಿಯಾಗಿ ಹಂಚ್ಕೊಂಡಿದ್ದಾರೆ. ನೀವು ಕೂಡ ಅದರಲ್ಲಿ ಒಬ್ಬರಾಗಿದ್ದೀರಿ ಅಲ್ವಾ ಸ್ನೇಹಿತರೆ? ನಿಮ್ಮ ಅನುಭವನೂ ನಿಮ್ಮ ಮಾತು ಇದೆ ಅಲ್ವಾ? ಅಂದರೆ ನನ್ನ ಪ್ರಕಾರ ಯಾವುದು ಯಾವ ಸಮಯಕ್ಕೆ ಆಗಬೇಕು ಅಂತೇಳಿ ಆ ಗುರುವಿನ ಇಚ್ಛೆ ಇರುತ್ತೋ ಆ ಸಮಯದಲ್ಲೇ ಆಗೋದು. ಅಂದರೆ ಈಗ ನಿಮಗೆ ನನ್ನ ಫೋನ್ ನಂಬರ್ ಬೇಕು ಅಂದರೆ ಆ ಸಮಯದಲ್ಲಿ ನಿಮ್ಗೆ ಅದರ ಅವಶ್ಯಕತೆ ಎಷ್ಟಿರುತ್ತೆ ಅಂದರೆ ನಮ್ಮಿಂದ ನಿಮ್ಗೆ ಏನಾದರೂ ಸಹಾಯ, ಒಂದು ಮಾರ್ಗದರ್ಶನದ ಮೂಲಕ ಆಗಿರ್ಬೋದು, ಯಾವುದೋ ಒಂದು ಸಲಹೆ ಹೇಳಿಸೋದ್ರ ಮೂಲಕ ಆಗಿರ್ಬೋದು, ಬಾಬಾ ಈ ರೀತಿಯಾಗಿ ಒಂದು ಈ ರೀತಿಯಾಗಿ ಒಂದು ಪ್ರೇರಣೆ ತಯಾರಿ ನಡೆಸಿರ್ತಾರೆ. ಅದಕ್ಕೋಸ್ಕರನೇ ಆ ಸಮಯದಲ್ಲಿ ನಿಮಗೆ ಆ ಫೋನ್ ನಂಬರ್ ಸಿಗುತ್ತೆ. ನೀವು ನನಗೆ ಫೋನ್ ಮಾಡಿ ಮಾತಾಡಿದಾಗ ನೀವು ಯಾವ ರೀತಿಯಲ್ಲಿ ಯಾವ ಸಮಸ್ಯೆಯಲ್ಲಿ ಇರ್ತೀರೋ ಅದಕ್ಕೆ ಪರಿಹಾರವಾಗಿ ನೀವು ನನ್ನ ಹತ್ರ ಹಂಚ್ಕೊಂಡಾಗ ಅದಕ್ಕೆ ತಕ್ಕ ಹಾಗೆ ನಿಮಗೆ ಯಾವುದಾದ್ರೂ ಒಂದು ಮಾತನ್ನು ನನ್ನ ಬಾಯಿ ಮೂಲಕ ಹೇಳಿಸಿ ಆ ಸಮಸ್ಯೆಗೆ ಒಂದು ಪರಿಹಾರ ಕೊಡ್ತಾರೆ, ಕೊಟ್ಟಿದ್ದಾರೆ ಅಲ್ವಾ? ನೀವೇ ಯೋಚನೆ ಮಾಡಿ. ನೀವೇ ಎಷ್ಟೋ ಜನ ಹೇಳಿದ್ದೀರ, ನಿಮ್ಮ ಹತ್ರ ಮಾತಾಡಿದ ಮೇಲೆ ತುಂಬ ಸಮಾಧಾನ ಆಯಿತು, ಆ ಸಮಸ್ಯೆಗೆ ಪರಿಹಾರ ಕೂಡ ಸಿಕ್ತು, ನೀವು ಹೇಳ್ದ ಹಾಗೆ ಮಾಡಿದೆ, ಅದರಿಂದ ಎಲ್ಲ ಒಳ್ಳೇದಾಯಿತು ಅಂತೇಳಿ ಹೇಳ್ಕೊಂಡಿದ್ದೀರಲ್ಲ. ಅದು ನಾನು ಹೇಳಿದ ಮಾತಲ್ಲ. ನೀವು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಇವ್ರ ಹತ್ರ ಮಾತಾಡಿದರೆ ಏನಾದರೂ ಸ್ವಲ್ಪ ಸಮಾಧಾನ ಆಗ್ಬೋದಾ, ಏನಾದರೂ ಪರಿಹಾರ ಸಿಗ್ಬೋದಾ ಅಂತ ಹೇಳಿ ನಂಬಿಕೆ ಇಟ್ಟು ಬಾಬಾರವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಆ ನಂಬರನ್ನು ಹುಡುಕಿರ್ತೀರ. ಅದೇ ಪ್ರಕಾರ ಆ ಸಮಯದಲ್ಲಿ ಆ ನಂಬರ್ ಸಿಕ್ಕಾಗ ನಾನು ಆ ಫೋನನ್ನು ಆ ಸಮಯದಲ್ಲಿ ತೆಗೆದಾಗ ನಿಮಗೆ ಆ ಸಮಯಕ್ಕೆ ಸರಿಯಾಗಿ ಆ ಮಾಹಿತಿ, ಆ ಸಮಸ್ಯೆಗೆ ಪರಿಹಾರ ಸಿಕ್ಕಿರತ್ತೆ ಅಲ್ವಾ ಸ್ನೇಹಿತರೆ? ಎಲ್ಲವೂ ಒಂದು ವಿಶ್ವಾಸ ನಂಬಿಕೆಯ ಮೇಲೆ, ಆ ಎಲ್ಲವೂ ಒಂದು ವಿಶ್ವಾಸ ನಂಬಿಕೆಯ ಮೇಲೆ ನಡೀತಾ ಇರೋದು. ಅಂದರೆ ಈ ಜಗತ್ತು ನಿಂತಿರೋದೇ ಒಂದು ನಂಬಿಕೆ ಆಧಾರದ ಮೇಲೆ. ನಾವು, ನಮ್ಮ ಗಂಡ, ನಮ್ಮ ಮಕ್ಕಳು, ಈ ಕುಟುಂಬ, ಈ ಪ್ರಪಂಚ, ಈ ಸಮಾಜ ಎಲ್ಲವೂ ಒಂದು ಆ ಒಂದನ್ನೊಂದು ಅವಲಂಬಿಸಿದ್ದೀವಿ ಅಂದರೆ ಅವೆಲ್ಲವೂ ಒಂದು ನಂಬಿಕೆ ಆಧಾರದ ಮೇಲೆ ಅವಲಂಬಿಸಿರ್ತೀವಲ್ವ. ಯಾಕಂದರೆ ಈ ಕ್ಷಣ ಇದ್ದವರು ಮರುಕ್ಷಣ ಇರ್ತೀವೋ ಇಲ್ಲ ಗೊತ್ತಿಲ್ಲ, ಇರೋವರೆಗೂ ಎಲ್ ಇರೋವರೆಗೂ ಎಲ್ಲದೂ ನಮ್ಮದೇ, ಎಲ್ಲರೂ ನಮ್ಮವರೇ ಅನ್ನೋ ರೀತಿಯಲ್ಲಿ ನಾವು ಬದುಕಬೇಕು. ಹಾಗೆ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ತನ್ನಿಂದ ತಾನಾಗೇ ಸಿಗುತ್ತೆ. ಯಾಕಂದರೆ ಬಾಬಾರವರ ಉಪದೇಶಗಳಂತೆ ನಾವು ನಡ್ಕೊಳ್ಳೋಕೆ ಶುರು ಮಾಡಿದರೆ ನಾವು ಅವರನ್ನು ಬೇಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಯಂ ಅವರೇ ನಮ್ಮ ಜೊತೆಗಿದ್ದು ಆ ಸಮಯಕ್ಕೆ ಸರಿಯಾಗಿ ಎಲ್ಲವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಸತ್ಯ ಘಟನೆಯ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ಅನುಭವವನ್ನು ಕಮೆಂಟಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.